ಮತ್ತೆ ನೀವು ಅವ್ರನ್ನ ಕಿರಿಕಿರಿ ಮಾಡಬಾರ್ದಲ್ಲ.
ಗಾಡಿ ಮೂರ್ ಗಾಡಿ ಹಾಕೊಂಡು ಅವ್ರು ಹೊಡಿಯಕ್ ಬರ್ತಾರೆ ಮೇಡಮ್. ಗಾಡಿ ಹಾಕೊಂಡು ಎಲ್ಲಿ ಹೋಗೋದು ಮೇಡಮ್? ನಾವು ಮಕ್ಕಳಿರೋರು ಮೇಡಮ್. ನಾವು ಹೊಡಿಯಕ್ ಬಂದ್ರೆ ಹೆಂಗೆ ಹೇಳಿ?
ಒಬ್ಬೊಬ್ರು ಮಾತಾಡಿ.
ನಮ್ಗೆ ಗಾಡಿ ಎತ್ತಿ ಎತ್ತಿ ಮಾಡ್ತಾ ಇದ್ದಾರೆ.
ತಡಿಯಪ್ಪ,
ಮೇಡಮ್,
ನಾವ್ ಎಲ್ಲಿ ಹೋಗೋದು ಹೇಳಿ?
ಚೇರ್ಮನ್ ಹೇಳಿದ್ರು ನಿಮ್ಗೆಲ್ಲ ಈಸ್ಕೊಡ್ತೀನಿ ಮೇಡಮ್ ಕೇಳಿ ನಾನು ಸ್ವಾಮಿ ಒಂದು ಗಾಡಿಗಳು ಸ್ಕ್ರಾಪ್ ಮಾಡ್ತೀನಿ ಅಂತ ಹೊಡಿಯಕ್
ಏ, ಅದ್ ಬಿಡು ಮಾರ್ರೆ, ನಾನು ಹೇಳಿದ್ನಲ್ಲ, ಅದ್ ಬಿಡು.
ಗಾಡಿಗಳೆಲ್ಲ ಕೊಡಲ್ಲ, ಹೊಡಿಯಕ್ ಬರ್ತಾರೆ ಮೇಡಮ್.
ರೋಡಾಗ ಬಂದಿದ್ದೀವಿ ಮೇಡಮ್.
ಈಗ ಸಮಸ್ಯೆ ಪರಿಹಾರ ಈಗ
ನಿನ್ನೆನಿಂದ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಮೇಡಮ್.
ಪೊಲೀಸ್
ನಮ್ಗೆ ಏನ್ ಮಾಡೋದು ಸರ್? ಎಲ್ಲ ಇದೆ ಸರ್ ನಮ್ಮ ಹತ್ರ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಏನ್ ಮಾಡೋದು ಹೇಳಿ ಮೇಡಮ್? ನಮ್ಗೆ ತುಂಬಾ ತೊಂದರೆ ಇದೆ ಮೇಡಮ್.
ಸ್ಕ್ರಾಪ್ ಮಾಡ್ತಾರೆ ಅಂದ್ರೆ ಕಳ್ಳರು
ಹೆಂಗ್ ದುಡಿಯೋದು ಹೇಳಿ?
ಏ, ನೀವ್ ಹಿಂಗಿಬ್ಬಿಬ್ರು ಮಾತಾಡಿ.
ಕಳ್ಳರು ಇವಾಗ ಬಂದು
ಯಾರಿಗೂ ಮಾತಾಡಕ್ಕೆ ಬಿಡ್ತಾ ಇಲ್ಲ ಮೇಡಮ್. ಏನ್ ಮಾಡೋದು ಹೇಳಿ?
ನಿಮಗೆ ಪೊಲೀಸ್ ಅವ್ರ ಹತ್ರ ನೋಡ್ತಾರ ನೀವು ಆಟೋ ಓಡಿಸೋ?
ಇಲ್ಲ ಮೇಡಮ್, ಸತ್ಯವಾಗ್ಲೂ ದೇವ್ರ ತರ ನೋಡ್ತಾ ಇದ್ದಾರೆ ಮೇಡಮ್.
ನಮ್ಗೇನು ಅವ್ರು ಏನ್ ಮಾಡಲ್ಲ.
ನಾನ್ ಸ್ವಾಮಿ ಬಂದು
ಬಿಡು ಮಾರ್ರೆ, ಅದು ಬಿಡು, ಅದೊಂದು ಅವ್ನು ಯಾರು ಅಂದ ಅಂತ ಯಾಕೆ ಅದಕ್ಕೆ ಬೇಜಾರ್ ಮಾಡ್ತಾರೆ?
ಸಾಹೇಬ್ರು ಕೂಡ ನನಗೆ ಬಂದು ಮಾತಾಡ್ಬೋದು.
ಇವಾಗ ಚೇರ್ಮನ್ ಹೇಳಿದ್ರು, ನಾವು ಸುಮ್ಮನೆ ನಿಂತ್ಕೊಂಡು ಕೇಳ್ಕೊಂಡ
మేడం చెప్పిండారు కదా
ಇವಾಗ ಬಡವರು ನಾವು 200-300 ರೂಪಾಯಿ ಓಡಿಸ್ಕೊಂಡು
10 ಆಟೋನೇ ಇಲ್ಲ, ಒಂದ್ 30ರಿಂದ 50 ಆಟೋ ಇರುತ್ತೆ. ಇನ್ನ ಜಾಸ್ತಿನೂ ಇರ್ಬೋದು. ನಿಮಗೆ ಎಲ್ಲಿ ಸೌಕರ್ಯ ಮಾಡ್ಬೇಕು ಅಂತ ನೀವೇ ತಾಳ್ಮೆಯಿಂದ ಯೋಚನೆ ಮಾಡಿ.
ಮೇಡಮ್, ನಾವು ಫಸ್ಟ್ ಅಲ್ಲಿ ಹಾಕೊಂಡು ಓಡ್ತಾ ಇದ್ವಿ ಮೇಡಮ್. ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು.
ಎಲ್ಲಿ?
ಆ ರೋಡಲ್ಲಿ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು.
ಹೊಸ ರೋಡಲ್ಲಿ ಇರಪ್ಪ, ಹೇಳ್ತೀನಿ ಒಂದು ನಿಮಿಷ.
30 ವರ್ಷ
ಯಾರೋ ಒಬ್ರು ಬನ್ನಿ ಮುಂದೆ ಸುಮ್ನೆ.
ದೊಡ್ಡದು ಮಾಡಿದಿರಲ್ಲ ಅದ್ರಲ್ಲಿ ಹಾಕಿದ್ರು ಕೂಡ.
ಈಗ ಇವ್ರು ಕೇಳೋದು ಇಲ್ಲಿ ಮೇಡಮ್, ಇಲ್ಲಿ ಸ್ಟಾರ್ಟಿಂಗ್ ಕೇಳ್ತಾರೆ ಇಲ್ಲಿ ಹಾಕಿದ್ರೆ ಇಲ್ಲಿ
ಸರಿ.
ಇಲ್ಲಿ ಮೇಡಮ್.
ಓಲ್ಡ್ ಮೇಡಮ್.
ಕಷ್ಟ ಬೀಳ್ತೀರಾ, ನಿಮ್ಗೆ ಏನ್ ಕಷ್ಟ ಆಗುತ್ತೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನೀವು ದುಡ್ಡು ಜೀವನ ಮಾಡೋರು, ಬೆಳಗ್ಗೆ ಎದ್ರೆ 20 ವರ್ಷ 30 ವರ್ಷ ಇದೇ ಕೆಲಸ ಮಾಡಿದ್ರೆ ಇನ್ನ 100 ಜನನ ಬಿಟ್ಬಿಡ್ಬೇಡಿ. ಇಲ್ಲಿ ಎಷ್ಟು ಜನಕ್ಕೆ ಇಲ್ಲಿ ನಿಲ್ಲಿಸ್ಬೋದು ನೀವೇ ಯೋಚನೆ ಮಾಡಿ. ಇಲ್ಲಿ ಎಷ್ಟು ಜನಕ್ಕೆ ನಿಲ್ಲಿಸ್ಬೋದು? ಬರೀ 15 ಜನಕ್ಕೆ ಕೇಳ್ತಾ ಇದೀರಾ, ಎಲ್ಲರಿಗೂ ಕೇಳ್ತಾ ಇದೀರಾ?
ಎಲ್ಲರಿಗೂ ಇದೆ, ಅವ್ರವ್ರ ಇದು ಇದೆ ಮೇಡಮ್.
ಬೇರೆ ಬೇರೆ ಸ್ಟ್ಯಾಂಡ್ ಇದೆಯಾ? ಬೇರೆ ಸ್ಟ್ಯಾಂಡ್ ಇದೆಯಾ? ಬೇರೆ ಬೇರೆ ಸ್ಟ್ಯಾಂಡ್ ಇದೆಯಾ? ಎಷ್ಟು ಸ್ಟ್ಯಾಂಡ್ ಇದಾವೆ ಹಾಗಾದ್ರೆ?
ಮೇಡಮ್, ಕೋಲಾರ ಒಂದು ಬಂಗಾರಪೇಟೆ ಹತ್ರ ಇದೆ.
ಟೋಟಲ್ ಬೇತಮಂಗಲ ಗಾಡಿಗಳು ಎಷ್ಟಪ್ಪ? 200 ಮೇಲಿದ್ರೆ ನೀವೇ ಹೇಳಿ, ಈ ಸ್ಟ್ಯಾಂಡ್ ಅಲ್ಲಿ
ಚಿಕ್ಕ ಗಾಡಿಗಳು ಮೇಡಮ್ ಇಲ್ಲಿ ಇರೋದು ಅಷ್ಟೇ ಮೇಡಮ್.
15 ಗಾಡಿ
ಮಿಕ್ಕಿದ್ದು ಆ ಮೂರು ಗಾಡಿ ಅಲ್ಲಿ
ಗಾಡಿಗೋಸ್ಕರ ಮಾತಾಡ್ತಾ ಇದ್ದೀರಪ್ಪ, ಬರೀ 15 ಗಾಡಿ. ಬೇರೆಯವ್ರ ಕತೆ ಏನ್ ಮಾಡ್ತಾರೆ?
ಮೂರು ಗಾಡಿ ಅಲ್ಲಿ ಹಾಕೊಂತಾರೆ ಮೇಡಮ್. ಇಲ್ಲಿ ಬಶೀತ ಹತ್ರ ದೊಡ್ಡ ಗಾಡಿ ಮೂರು ಗಾಡಿ ಹಾಕೊಂಡು ಮಿಕ್ಕಿದ್ದು ಅಲ್ಲಿ ಎಲ್ಲೋ ಸೈಡ್
ಶೇರ್ ಆಟೋ ಒಂದು 50 ಇದೆ ಮೇಡಮ್.
ಎಲ್ಲಿ ಇವ್ರು ಏನ್ ಮಾಡ್ತಾರೆ? ಕರೀರಿ ದುರ್ಗಣ್ಣನ್ ಕರೀರಿ.
ಮೇಡಮ್, ಶೇರ್ ಆಟೋ ಒಂದು 50 ಇದೆ ಮೇಡಮ್. ಹುಟ್ಟಳ್ಳಿದು, ರಾಮಸಾಗರ, ಸುಂಡ್ರಪಾಳ್ಯ.
100 ಜನ ಇದಾರೋ 200 ಜನ ಇದಾರೋ ಅವರೆಲ್ಲರ ಸಮಸ್ಯೆ ಅಂತ ಯೋಚನೆ ಮಾಡಿ. ಇಲ್ಲಿ ಶೇರ್ ಆಟೋ ಹಾಕೊಂಡ್ರು ಅಥವಾ ಚಿಕ್ಕದು ಆಟೋ ಹಾಕೊಂಡ್ರು ಕೂಡ ಒಂದ್ 10 ಗಾಡಿ ಮೇಲೆ ಹಾಕಕ್ಕೆ ಆಗಲ್ಲ, ಆ ಪರಿಸ್ಥಿತಿ ಇದೆ. ಎಲ್ಲಾರ್ದು ಕಷ್ಟ ನೋಡೋಂಗಿದ್ರೆ ನೀವ್ ಇಲ್ಲೇ ಇರ್ತೀರಾ, ಬನ್ನಿ ದುರ್ಗಣ್ಣ, ಒಳಗಡೆ ಬನ್ನಿ, ಇಲ್ಲಿ ಒಳಗಡೆ ಬನ್ನಿ. ಇವತ್ತು ಇಷ್ಟು ಜನ ಬಂದಿದ್ದಾರೆ. ಇವ್ರಿಗೆ ರೋಡ್ ಕೆಲಸ ಮಾಡುವಾಗ ಇವ್ರನ್ನ ಇಲ್ಲಿ ಡಿಸ್ಟರ್ಬ್ ಮಾಡಿದೀವಿ ಅಂತ ಹೇಳ್ತಾ ಇದಾರೆ. ಹೌದು, ರೋಡ್ ಆಗುವಾಗ ಇಲ್ಲಿ ಬೇಡ ಅಂತ ಹೇಳಿರ್ಬೋದು. 20 ಇಯರ್ಸ್ ಇಂದ ಇವ್ರು ಎಲ್ಲೆಲ್ಲಿ ಆಟೋ ಸ್ಟ್ಯಾಂಡ್ ಇದ್ರು, ಎಲ್ಲಿದ್ರು, ಇವಾಗ ಎಲ್ಲಿ ಸೌಕರ್ಯ ಮಾಡ್ಕೊಡ್ಬೇಕು? ಬೆಳಗ್ಗೆ ಎದ್ರೆ 6 ಗಂಟೆಗೆ ಬರ್ತಾರೋ, ರಾತ್ರಿ 10 ಗಂಟೆಗೆ ಹೋಗ್ತಾರೋ, ಅವ್ರ ಕಷ್ಟ ಅವ್ರಿಗಿದೆ. ಅವ್ರು ಏನ್ ಸೌಕರ್ಯ ಕೇಳ್ತಾ ಇದಾರೆ? 10 ಗಾಡಿಗೋಸ್ಕರ ನಾವೇನು ಮಾಡ್ಬಾರ್ದು. ಮಾಡಿದ್ರೆ ಇವ್ರು ಇಷ್ಟು ಜನ 100 ಜನ ಇದಾರ, ಶೇರ್ ಆಟೋ ಇದಾರ, ದೊಡ್ಡ ಆಟೋ ಅವ್ರು ಇದಾರ, ಚಿಕ್ಕ ಚಿಕ್ಕ ಆಟೋ ಅವ್ರು ಇದಾರ, ಅದನ್ನ ಕುತ್ಕೊಂಡು ನೀವು ಮಾತಾಡ್ಬೇಕು. ಈಗ ರೋಡಲ್ಲಿ ಅವ್ರ ಕೋಪ ಬಂದಿದೆ, ಅವ್ರಿಗೆ ಆವೇಶ ಇದೆ ಅಂತ ಈಗ ಮಾತಾಡ್ ಹೊರಟೋದ್ರೆ ಈ ಸಮಸ್ಯೆ ಬಗೆಹರಿಯಲ್ಲ.
ಹೌದು ಮೇಡಮ್, ಹೌದು.
ಟೈಮ್ ಕೊಡಿ ನೀವು ಇವ್ರಿಗೆ, ಟೈಮ್ ಕೊಡಿ ನೀವು ಇವ್ರಿಗೆ.
ಇವಾಗ
ಹ್ಞೂ, ಇನಾಯ್ತಣ್ಣ ಏನಾದ್ರೆ ಒಂದ್ ನಿಮಿಷ ಅಲ್ಲ, ಇವ್ರನ್ನ ಕರ್ಸ್ಕೋಬೇಕು ನೀವು.
ಪಂಚಾಯತ್ನಲ್ಲಿ ನಾವು ಕೂತ್ಕೊಂಡು ಎಲ್ಲಿ ವ್ಯವಸ್ಥೆ ಮಾಡಬೇಕು, ಯಾವ ಕಳ್ಸ್ಕೊಡ್ತೀವಿ.
ಕರ್ಸ್ಕೊಂಡು ಆಮೇಲೆ ಇವ್ರ ಸಮಸ್ಯೆ ಏನು ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅವ್ರು ಬೆಳಗ್ಗೆ ಎದ್ರೆ ಅವ್ರಿಗೆ ಆಟೋ ಓಡಿಸೋ ಕೆಲ್ಸಾನೂ ಇದೆ, ಇಲ್ಲಿ ಈಗ ಮುಂದಕ್ಕೆ ಇನ್ನೂ ಜಾಸ್ತಿ ಇದು ಡೆವಲಪ್ ಆಗುತ್ತೆ. ಇವ್ರಿಗೆ ಏನ್ ಸೌಕರ್ಯ ಮಾಡ್ಬೇಕು, ಇವ್ರು ಏನೇನ್ ಈ 10 ವರ್ಷದಲ್ಲಿ ಸಮಸ್ಯೆ ನೋಡಿದ್ದಾರೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ನನಗೊಂದ್ ಮೆಮೊರಂಡಮ್ ಮಾಡ್ಸಿ ಇವ್ರ ಕಡೆಯಿಂದ, ಅದನ್ನ ನಾನು ಹಂತ ಮಾಡ್ಕೊಡ್ಬೇಕು, ನನ್ ಜವಾಬ್ದಾರಿ ಆಗುತ್ತೆ ಅವಾಗ.
ಹೌದು ಮೇಡಮ್, ಹೌದು, ಆಗ್ಲಿ.
ಈಗ ಕೋಪವಾಗಿ ಏನು ಮಾತಾಡಿದ್ರೆ ಪ್ರಯೋಜನ ಇಲ್ಲ. ನೀವು ಗೌರವ ಕೊಟ್ಟು ಅವ್ರನ್ನ ಕರ್ಸ್ಕೊಳ್ಳಿ. ಅವರೆಲ್ಲ ಒಂದೊಂದ್ ಟೀಮಲ್ಲೂ 10 ಜನನ್ ಕರ್ಸ್ಕೊಳ್ಳಿ. ಒಂದ್ ಸಂಘ ಇದೆಯೋ ಎರಡ್ ಸಂಘ ಇದೆಯೋ ನಂಗೆ ಗೊತ್ತಿಲ್ಲ, ಎಲ್ಲಾ ಸಂಘದಲ್ಲೂ 10 ಜನ. ಶೇರ್ ಆಟೋ ಅವ್ರು 10 ಜನ ಬರ್ಬೇಕು, ಚಿಕ್ಕ ಚಿಕ್ಕ ಆಟೋ ಅವರು 10 ಜನ ಬರ್ಬೇಕು.
ಎಲ್ಲ ಸ್ಟ್ಯಾಂಡರ್ಡ್ನು ಕರ್ಕೊಂಡು ಸರ್ ಹೋಗುತ್ತೆ.
ಮೇಡಮ್, ನಾವು ಇವಾಗ ಒಂದು ಅಲ್ಲಿ ಏನ್ ಮಾಡಿದ್ದೀವಿ, ಅಲ್ಲಿ ಟೆಂಪರರಿ ಇದೆ, ಅಲ್ಲಿ
ವಿನು, ಎಲ್ಲಾ ಸ್ಟ್ಯಾಂಡ್ ಕರ್ಸಿ ಒಂದ್ ದಿವಸ ಮೀಟಿಂಗ್ ಮಾಡಿ ಅದನ್ನ ಪ್ಲಾನ್ ಮಾಡಿ ಮೇಡಮ್ ಅವ್ರದ್ದು.
ಈಗ ಮಾತೇ ಆಡ್ಬಾರ್ದು ಇನಾಯ್ತಣ್ಣ, ಪ್ಲೀಸ್.
ಅಂತ ಇಲ್ಲ ಇಲ್ಲ, ಅವ್ರಿಗೆ ಜಾಗ ಮಾಡ್ಕೊಟ್ಟಿದ್ದೀವಿ.
ಇಲ್ಲ ಇನಾಯ್ತಣ್ಣ, ಇವತ್ತು ನೀವು ಮಾತಾಡ್ಬಾರ್ದು.
ಇವ್ರಿಗೆ ನಾವೆಲ್ಲ ಕೂತ್ಕೊಂಡು ಪಂಚಾಯತ್ದಲ್ಲಿ ನಾವು ಅಧ್ಯಕ್ಷರ ನಿನ್ನೆನಿಂದ ಹೇಳ್ತಾ ಇದ್ದಾರೆ, ಅವ್ರಿಗೆ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಧ್ಯಕ್ಷರು, ನೀವು ಕೇಳಿಸ್ಕೊಳ್ಳಿ. ಇವತ್ತು ನೀವು ಅವ್ರಿಗೆ ನೀವ್ ಏನ್ ಅನ್ಕೊಂಡಿದ್ದೀರಾ ಈಗ ಹೇಳೋದು ತಪ್ಪು.
ಹೇಳೋದಿಲ್ಲ.
ನೀವೇನಾದ್ರೂ ಅನ್ಕೊಂಡಿದ್ರೆ ಇನ್ನೊಂದ್ಸತಿ ಗೌರವ ಕರೀರಿ. ಅವ್ರ ಏನಾಯ್ತು, ರೋಡ್ ಮಾಡೋವಾಗ ಅಲ್ಲಿ ಹೋದ್ರು, ಈಗ ಅಲ್ಲೂ ಡಿಸ್ಟರ್ಬ್ ಮಾಡ್ತೀವಿ, ಅಲ್ಲಿ ಪಂಚಾಯತಿದೇ ಜಾಗದಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ಬರುತ್ತೆ, ಅಂಗಡಿಗಳು ಮಾಡ್ತೀರಾ, ಮಳಿಗೆ ಅಂದ್ರೆ ಅಂಗಡಿ ಕಟ್ತೀರಾ, ಅವ್ರಿಗೆ ಅಲ್ಲಿ ಪರ್ಮನೆಂಟ್ ಆಗಿ ಇವಾಗ ಏನ್ ಮಾಡ್ತೀರಾ, ಪರ್ಮನೆಂಟ್ ಆಗಿ ಏನ್ ಮಾಡ್ಬೋದು, ನೀವೇನ್ ಮಾಡ್ಬೋದು, ನಾನೇನ್ ಮಾಡ್ಬೋದು, ಅಷ್ಟು ಕೂರ್ಸ್ಕೊಂಡ್ ಮಾತಾಡಿ. ಇವ್ರು ಕರ್ಸ್ಕೊಳ್ಳಿ, ಇವ್ರು ಇರ್ಬೇಕು. ಯಾಕಂದ್ರೆ ಇವ್ರು ಟ್ರಾಫಿಕ್ ಕ್ಲಿಯರ್ ಮಾಡೋವಾಗ ಅವ್ರನ್ನ ಗದ್ರೋದು, ಬೈಯೋದು, ದೂರ ಹೋಗಿ ಅನ್ನೋದು ಅವ್ರದ್ದು ಆಗ್ಬಾರ್ದು. ನೀವು ದುರ್ಗಣ್ಣ, ನೀವೊಂದ್ 5 ಜನ ಅದೇ, ಅವ್ರಿಗೆ ಅವ್ರದ್ದು ಏನೇನ್ ಬೇಡಿಕೆಗಳಿದಾವೆ ಟೈಮ್ ಕೊಡಿ. ನಿಮ್ಮ ಹಂತದಲ್ಲಿ ನೀವು ಮಾಡಿ, ಮಿಕ್ಕಿದೆಲ್ಲ ನನ್ಗೆ ಜವಾಬ್ದಾರಿ ಹಾಕಿ ನಾನ್ ಮಾಡ್ತೀನಿ.
ಮಂತ್ರೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಸಮೇಧೋಪಾಂತಾಃ ದಿವ್ಯದೋಪಮಾ ಸೂರ್ಯಸ್ಯ ರಶ್ಮಿಭಿಃ ಧೂಪಮಾಗ್ರಾಪಯಾಮಿ. ಮಹಾಗಣಾಧಿಪತಯೇ ನಮಃ. ಷೋಡಶೋಪಚಾರ ಮಂತ್ರೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಮದಪುಣ್ಯಾಂ ಪಂಚಾವರಾಂ ಬ್ರಾಹ್ಮಣಾಂ ಶ್ರೋತ್ರಿಯಾನಾಂ ಭುಜ್ಯಾಂ ಅಭಿಭೂತ್ಯಾಂ ಅದಾಚಾರ್ಯ ಕರ್ಕಂಧಾರಾಂ ಸ್ವಸ್ತಿದ್ವಿರಾಪೂರ್ಯಧಾರಾ ಸಪ್ತಪಂಚಮಾದೇಶೋ ಸವಿಸವಿಸ್ವಪರಿಪೋಜೇಜೋ ಅವೋ ವಿಗುಂಡಂ ಪರಿಪಾಲಯಿಷ್ಯೆ
ಅದೇ ಅದೇ చిన్నోడు వచ్చినాడు.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಶೃಂಗೆ ಶೃಂಗೆ ಯಜ್ಞೆ ಯಜ್ಞೆ ವಿಭೀಷಣೀಂ ಇಂದ್ರಪತ್ನಿಂ ಗೋಪರಿದತ್ತಂಗಾಯಾಂ ಮೇದಿನಿ ದೇವಿ ವಸುಧಾ ದೇವಿ ವಾಸವೀ ಬ್ರಹ್ಮವಕ್ಷಸಂ ಹಿರಣ್ಯವರ್ಣಾಂ ಹರಣೀಂ ಸುವರ್ಣರಜತಧ್ವಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಆಂ ಅಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಂಸ್ಯಾಂ ಪುರುಷಾರ್ಣಾಂ ಸ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾಥಂ ಬ್ರಹ್ಮದಿನಿಂ ಶ್ರಿಯಂ ದೇವೀಮುಪಹ್ವಯೇ ಜಲಂತಿಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಮಿವೋಪಹ್ವಯೇ ಶ್ರಿಯಂ.
ಒಂಚೂರು ಹಿಂದೆ ಆ ಕಡೆ ಹೋಗ್ಬಿಡಕ, ಸ್ವಲ್ಪ ಹಿಂದೆ ಹೋಗ, ಹಿಂದೆ ಹೋಗ, ಹೋಗಿ ಆ ಕಡೆ ಹೋಗಿ, ಇಲ್ಲ ಈ ಕಡೆ ಬನ್ನಿ, ಆ ಕಡೆ ಹೋಗ್ಬಿಡಿ, ಸೈಡ್ಗೆ ಬನ್ನಿ ಒಂಚೂರು. ಸೆಂಟ್ರ್ ನಿಂತ್ಕೊಂಡು ನಾವ್ ಹೆಂಗ್ ತೆಗೆದ ಅಲ್ಲಿ ಹೋಗಿ.
ಭೂದೇವತಾಭ್ಯೋ ನಮಃ. ಓಂ ಶ್ರೀಮಾವಾಹ್ಯಾಮಿ, ಧೃತಿಮಾವಾಹ್ಯಾಮಿ, ಪವಿತ್ರವತಿಮಾವಾಹ್ಯಾಮಿ, ಪ್ರಮೋದಾಯನಿಮಾವಾಹ್ಯಾಮಿ, ಮಹಾಲಕ್ಷ್ಮಾವಾಹ್ಯಾಮಿ. ಭೂದೇವತಾಭ್ಯೋ ನಮಃ. ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಿ ಓಂ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಿಂ ಸಮರ್ಪಯಾಮಿ, ಗಂಧಧಾವನಂ ಸಮರ್ಪಯಾಮಿ, ಧೂಪಮಾಗ್ರಾ. ಓಂ ಇಮೇ ಧೂಪಾಕೃತಾಹಂ ದಿವ್ಯಧೂಪಾ ಪವಿತ್ರೇಣ ಧೂಪಾತ್ ಸೂರ್ಯಸ್ಯ ರಶ್ಮಿಭಿಃ ಧೂಪಮಾಗ್ರಾಪಯಾಮಿ. ಸುಪ್ರಾಜ್ಯೋತಿಷೋ ದೇವೋಯಾಂ ಪ್ರತಿಭುಜತಾಂ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಯಥಾ ಭಾಗಶಃ ಗುಡೋಪಹಾರ ನಿವೇದಯಾಮಿ. ಪೂರ್ಣಂ ದದಾತಿ ಮಧುವ್ಯೋತ್ಸಾನೇತಿ ಏಕದಾ ಬ್ರಹ್ಮಣಮುಪಹರತಿ ಏಕಸ್ಯೈವ ಯಜಮಾನಾಯುಸ್ತೇಜೋ ದದಾತಿ. ಭೂದೇವತಾಭ್ಯೋ ನಮಃ. ಕಾಶ್ಮೀರಫಲಂ ನಿವೇದಯಾಮಿ, ಕಾಶ್ಮೀರಫಲಂ ನಿವೇದಯಾಮಿ, ಅಮೃತಫಲಾನಿ ನಿವೇದಯಾಮಿ. ಬ್ರಹ್ಮಣೇ ಸ್ವಾಹಂ. ಓಂ ಬ್ರಹ್ಮಣ ಆತ್ಮಾಂ. ಓಂ ನರ್ಯ ಪ್ರಜಾಂ ಮೇ ಗೋಪಾಯ ಅಮೃತತ್ವಾಯ ಜೀವಸೇ ಜಾತಾಂ ಜನಿಷ್ಯಮಾಣಾಂ ಚ ಅಮೃತೇ ಸತ್ಯೇ ಪ್ರತಿಷ್ಠಿತಾ. ಭೂದೇವತಾಭ್ಯೋ ನಮಃ. ಆಯುಧದೇವತಾಭ್ಯೋ ನಮಃ. ಕರ್ಪೂರನೀರಾಂ ದರ್ಶಯಾಮಿ. ಕನ್ಯಾಭವ್ಯಾಂತಾರ್ಥಸಿದ್ಧಿರಸ್ತು. ಓಂ ಭೂಮಿರ್ಧೋರ್ನ್ಯಾಧ್ಯೋ ವರಿಣ ಅಂತರಿಕ್ಷಂ ಉಪಸ್ಥೇತೆ ದೇವ್ಯದಿತೇಗ್ನಿಮನ್ನಾಮನ್ನಾಂ ಆಯಂಗೋ ಪುಷ್ಟಿರಕ್ರಮಹಿಂ ಸದನಂ ಸತ್ಯಾಯನೇ ಸೀತಾಂ ಸಮುದ್ರವತಿ ಸಾವಿತ್ರೀಂ ಶೃಂಗೇ ಶೃಂಗೇ ಯಜ್ಞೇ ಯಜ್ಞೇ ವಿಭೀಷಣೀಂ ಇಂದ್ರಪತ್ನಿಂ ಸೋಪರಿದತ್ತಂಗಾಯಾಂ ಮೇಧಿನಿ ದೇವಿ ವಸುಧಾ ಮೇಧಿನಿ ದೇವಿ ವಸುಧಾ ದೇವಿ ವಾಸವಿ ಬ್ರಹ್ಮವರ್ಚಸಂ ಧ್ಯಾನಾತ್ ಸಾವಧಾನ.
ಮೇಡಮ್ ಹಾಕಿ ಮೇಡಮ್.
ಕೊಟ್ಟಣ ಇಡ್ಸೋಣ ಇಡ್ಸೋಣ ಪಡಕ್ ಸೋಣ.
ದೇವೋ ಬೃಹಸ್ಪತಿಃ ಧ್ರುವಂತ್ರ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಕಾರ್ಯಕ್ರಮ ಏನಂದ್ರೆ, ಇಲ್ಲಿ ಹಳೆ ಗ್ರಾಮ ಪಂಚಾಯತಿ ಕಟ್ಟಡವನ್ನ ಹಳೆ ಮೆದ್ರಾಸ್ ರಸ್ತೆ ಅಗಲೀಕರಣದ ಸಮಯದಲ್ಲಿ ಕೆಡವಿದ್ವಿ. ಇವತ್ತು ಅದರೊಂದು ವಾಣಿಜ್ಯ ಮಳಿಗೆಗಳು ಇಲ್ಲಿ ಕಟ್ಟಬೇಕು ಅಂತ ನಾವು ಪಂಚಾಯತಿಯಲ್ಲಿ ಎಲ್ಲರೂ ಮೆಂಬರ್ಸು ಸರ್ವಾನುಮತದಿಂದ ತೀರ್ಮಾನ ಮಾಡಿ ವರ್ಗ ಒಂದರಲ್ಲಿ ಫೌಂಡೇಶನ್ ಮಾಡೋ ಥರ, ಆಮೇಲೆ ಮುಂದಿನ ಕೆಲಸ ಮೇಡಮ್ ಅವರ ಒಂದು ಅನುದಾನದಲ್ಲಿ ಇಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್. ಒಂದು ವಾಣಿಜ್ಯ ಮಳಿಗೆ 5 ಅಂಗಡಿಗಳು ಬರುತ್ತೆ ಸರ್.
ಎಷ್ಟು ಫ್ಲೋರ್ ಸರ್?
ಸರ್ 3 floor,
3 floor total.
ಏನೇನು ಬರುತ್ತೆ?
G+2, ground floor plus 2 floor sir.
ಹಾಂ
ಎಲ್ಲವೂ ಮಳಿಗೆಗಳೇ ಬರ್ತಾವ?
Sir ಎಲ್ಲ ಮಳಿಗೆಗಳೇ ಸರ್, ಎಲ್ಲ ಮಳಿಗೆಗಳೇ ಸರ್.
ಎಲ್ಲ ಮಳಿಗೆಗಳೇ ಬರ್ತಾವ. ಎಷ್ಟು ದಿವಸದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ?
ಸರ್ ಜನವರಿ 26ರೊಳಗೆ ಕೆಳಗಿನ ಫ್ಲೋರ್ ಕಂಪ್ಲೀಟ್ ಆಗುತ್ತೆ sir.
sir, total cost sir?
Sir ಇಲ್ಲ, ನಾವು ಫಸ್ಟು ಫೌಂಡೇಶನ್ದು ಎಸ್ಟಿಮೇಷನ್ ಮಾಡಿಸಿದೀವಿ.
Total cost?
ಮಿಕ್ಕಿದ್ದು ಮೇಡಮ್ ಅವರು ಇದರಲ್ಲಿ ಎಸ್ಟಿಮೇಷನ್ ಮಾಡಿಸ್ತಾರೆ ಸರ್. ಶಾಸನಬದ್ಧ ಅನುದಾನದಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಈಗ ಎಷ್ಟೇ ಅನುದಾನ ಸರ್? ಈಗ ಎಷ್ಟು ಅನುದಾನ ಸರ್?
ಸರ್ DPR ಆಗಿದೆ. ಫೌಂಡೇಶನ್ ಬಂದು 12 ಲಕ್ಷ ಫೌಂಡೇಶನ್ ಸರ್. ಕನ್ಸ್ಟ್ರಕ್ಷನ್ ಬಂದು ಇದು ಇರೋದು ಬಂದು 32ಗೆ 68 ಇದೆ, 32 65 ಇದೆ. ಕನ್ಸ್ಟ್ರಕ್ಷನ್ ಬಂದು 25 60 construction sir.
Sir, ಒಟ್ಟು ಇದಕ್ಕೆ ಆ 25ಗೆ 55ಗೆ ಎಷ್ಟು ಅನುದಾನನ ನೀವು ಬೇಕು ಅಂತ ಹೇಳಿ ಎಸ್ಟಿಮೇಷನ್ ಇದೆ?
Sir madam estimation ಮಾಡಿಸ್ತೀನಿ ಅಂತ ಹೇಳಿದಾರೆ. ಅದು ಅವ್ರ ಅನುದಾನದಲ್ಲಿ ಮಾಡೋ ಅಂಥದ್ದು ಎಸ್ಟಿಮೇಷನ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನೂ ಎಸ್ಟಿಮೇಷನ್ ಇಲ್ಲ.
ನೀವು ಫೌಂಡೇಶನ್ ನೀವು ಮಾಡಿಸಿ ಅಂತ ಹೇಳಿದ್ದಾರೆ ಸರ್.
ಅಂದ್ರೆ ಇವಾಗ ಫೌಂಡೇಶನ್ಗೆ ಮಾತ್ರ ನೀವು ವರ್ಗ ಪಂಚಾಯಿತಿ ಅನುದಾನದಲ್ಲಿ ಮಾಡಿದ್ದೀರಾ.
ಆ ವರ್ಗ ಒಂದರಿಂದ ಇದು ಮಾಡ್ತೀವಿ ಸರ್, ಪಂಚಾಯತಿ ಅನುದಾನದಲ್ಲಿ
ಆಟೋ ಡ್ರೈವರ್ಸ್ ಏನ್ ಸರ್ ಮಾಡ್ತೀರಾ ಇಶ್ಯೂ?
ಸರ್. ಆಟೋ ಡ್ರೈವರ್ಸ್ಗೆ ಒಂದು ಸೂಕ್ತವಾದ ಸ್ಥಳ ಮಾಡ್ಕೊಡ್ತೀವಿ ಸರ್. ಅವರು ನಮ್ಮ ಲೋಕಲ್ ಅವರೇ, ನಮ್ಮ ನೇಟಿವ್ ಅವರೇ, ಅವ್ರನ್ನೂ ನಾವು.